ನಮಸ್ಕಾರ. ಯಾವಾಗಲೂ ಸಾರು ಸಾಂಬಾರು ಊಟ ಮಾಡಿ ಒಂದೇ ಟೇಸ್ಟ್ ಇರುವಾಗ ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು ಅಡುಗೆ. ಈ ಕುಂಬಳಕಾಯಿ ಕೂಟು ಬಹಳ ರುಚಿ, ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಬನ್ನಿ ಈಗ ಇದರ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಮೀಡಿಯಮ್ ಸೈಜಿನ ಒಂದು ಕುಂಬಳಕಾಯಿ ತೊಗೊಂಡಿದ್ದೀನಿ, ಕತ್ತಿ ಇಟ್ಕೊಂಡಿದ್ದೀನಿ. ಕುಂಬಳಕಾಯಿನ ಭಾಗ ಮಾಡೋಣ, ಪುನಃ ಮತ್ತೆ ಭಾಗ ಮಾಡೋಣ. ಇದರ ತಿರುಳು ಮತ್ತು ಅದರ ಚಿಗುರಾದ ಬೀಜ ಇದ್ದರೆ ಎರಡನ್ನೂ ಸೇರಿಸಿ ಗೊಜ್ಜು ಮತ್ತು ತಂಬುಳಿ ಮಾಡ್ಬೋದು. ಸಿಪ್ಪೆಯಿಂದ ರುಚಿ ರುಚಿಯಾದ ಚಟ್ನಿ ಮಾಡ್ಬೋದು. ಈಗ ಸಿಪ್ಪೆನ ತೆಗಿತಾ ಹೋಗೋಣ. ನನಗಿಲ್ಲಿ ಅರ್ಧ ಭಾಗದಷ್ಟು ಕುಂಬಳಕಾಯಿ ಮಾತ್ರ ಸಾಕು. ಹಾಗೆ ಕುಂಬಳಕಾಯಿ ಹೋಳುಗಳನ್ನು ಸ್ವಲ್ಪ ದೊಡ್ಡದಾಗಿ, ಅಂದರೆ ಒಂದಿಂಚು ಉದ್ದಕ್ಕೆ ಹೆಚ್ಚಬೇಕು. ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ, ಎರಡು ಲೋಟದಷ್ಟು ನೀರು ಹಾಕೋಣ. ಈಗ ಹೆಚ್ಚಿರುವ ಕುಂಬಳಕಾಯಿ ಹೋಳುಗಳನ್ನು ಹಾಕ್ತಾ ಹೋಗೋಣ. ಇದರ ರುಚಿಗೆ ಉಪ್ಪು ಹಾಕೋಣ. ಯಾವಾಗಲೂ ಕಲ್ಲುಪ್ಪೇ ಉಪಯೋಗಿಸ್ಬೇಕು, ಅದು ಟೇಸ್ಟ್ ಜಾಸ್ತಿ, ಅಂದರೆ ಕರಗಬೇಕು ಅದು ಬೇಯಬೇಕಾದ್ರೆ. ಹಾಗೆ ಬೆಲ್ಲ ಒಂದು ಅರ್ಧ ಸ್ಪೂನಷ್ಟು ಹಾಕೋಣ. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಪ್ಲೇಟ್ ಮುಚ್ಚಿ ಬೇಯೋಕ್ಕೆ ಬಿಡೋಣ. ಈ ಕೂಟಿಗೆ ತೊಗರಿಬೇಳೆ ಬೇಯಿಸಾಕಬೇಕು. ಎರಡು ಮುಷ್ಟಿ ತೊಗರಿಬೇಳೆನ ನಾನು ಕಾಲು ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೆ. ಈಗ ಆ ನೀರು ತೆಗೆದಿದ್ದೀನಿ. ಪುನಃ ಎರಡು ಲೋಟದಷ್ಟು ನೀರು ಹಾಕಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ, ಕಾಲು ಸ್ಪೂನಷ್ಟು ಅರಿಶಿನ ಹಾಕೋಣ. ಈಗ ಒಂದು ಮುಷ್ಟಿ ಒಣಶೇಂಗವನ್ನು ತೊಳೆದು ಹಾಕೋಣ. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ತಕ್ಷಣವೇ ಕುಕ್ಕರ್ ಮುಚ್ಚಳ ಹಾಕಬಾರ್ದು, ಒಂದು ಕುದಿ ಬರೋವರೆಗೆ ಬಿಡಬೇಕು, ಆವಾಗಲೇ ಬೇಳೆ ಚೆನ್ನಾಗಿ ಬೇಯೋದು. ಈಗ ಕುಕ್ಕರ್ ಮುಚ್ಚಳ ಹಾಕೋಣ. ಹಾಗೆ ಮೂರು ವಿಷಲು ಕುಗ್ಸೋಣ. ಕುಕ್ಕರ್ ಮುಚ್ಚಳ ಓಪನ್ ಮಾಡೋಣ. ತೊಗರಿಬೇಳೆ ಕರಗಿ ಬೆಂದಿದೆ. ಹಾಗೆ ಕುಂಬಳಕಾಯಿ ಹೋಳನ್ನು ಸ್ವಲ್ಪ ಮಾತ್ರ ಬೇಯಿಸ್ಕೊಂಡಿರಬೇಕು, ಉಳಿದದ್ದು ತೊಗರಿಬೇಳೆ ಜೊತೆನೇ ಸೇರಿ ಬೇಯಬೇಕು, ಆವಾಗಲೇ ಟೇಸ್ಟ್ ಜಾಸ್ತಿ. ಈಗ ಬೆಂದಿರುವ ಬೇಳೆ ಹಾಕೋಣ, ಒಂದ್ಸರಿ ಮಿಕ್ಸ್ ಮಾಡೋಣ. ನಾಲ್ಕು ಸ್ಪೂನಷ್ಟು ಹುಣಸೆ ರಸವನ್ನು ಸೇರಿಸೋಣ. ಪುನಃ ಪ್ಲೇಟ್ ಮುಚ್ಚಿ ಬೇಯೋಕ್ಕೆ ಬಿಡೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ನಾಲ್ಕು ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಕಾಲು ಸ್ಪೂನಷ್ಟು ಎಣ್ಣೆ ಹಾಕೋಣ. ಹಾಗೆ ಹತ್ತು ಕಾಳು ಮೆಣಸನ್ನು ಹಾಕಿ ಸಣ್ಣ ಉರಿಲಿ ಹುರಿತಾ ಹೋಗೋಣ. ಯಾವಾಗಲೂ ಮೆಣಸಿನ್ಕಾಯಿನ ಪೀಸ್ ಮಾಡಿ ಹಾಕಿದರೆ ಚೆನ್ನಾಗಿ ಫ್ರೈ ಆಗುತ್ತೆ. ಇದಕ್ಕೆ ಮಸಾಲೆಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕೋಣ. ಹಾಗೆ ಸಣ್ಣ ಉರಿಲಿ ಕೆಂಪಗಾಗೋವರೆಗೆ ಹುರಿತಾ ಹೋಗೋಣ. ಈಗ ಉದ್ದಿನಬೇಳೆ ಹುರಿದಾಯಿತು. ಮಿಕ್ಸಿ ಜಾರಿಗೆ ನಾನು ಎರಡು ಮುಷ್ಟಿಯಷ್ಟು ಕಾಯಿ ಹಾಕಿ ಒಂದ್ಸರಿ ಜರ್ರನ್ಸಿದ್ದೀನಿ. ಈಗ ಹುರಿದಿರುವ ಮಸಾಲೆ ಹಾಕೋಣ. ಕಾಲು ಲೋಟದಷ್ಟು ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ಮಸಾಲೆ ರೆಡಿಯಾಯಿತು. ಈಗ ಕುಂಬಳಕಾಯಿ ಹೋಳು ಬೆಂದಿದೆ, ಅಂದರೆ ಕರಗಿ ಹೋಗಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು. ರುಬ್ಬಿರುವ ಮಸಾಲೆನ ಹಾಕೋಣ. ಪುನಃ ಒಂದು ಲೋಟದಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಇಲ್ಲಿ ಸೇರಿಸೋಣ.
ಮಸಾಲೆ ಹಾಕಿದ ಮೇಲೆ ಇದ್ರ ರುಚಿಗಾಗಷ್ಟು ಉಪ್ಪು ಹಾಕೋಣ. ಕಲ್ಲುಪ್ಪೇ ಹಾಕಬೇಕು ಯಾವಾಗಲೂ, ಅದು ನಿಧಾನವಾಗಿ ಕರಗಬೇಕು, ಆಗಲೇ ರುಚಿ ಜಾಸ್ತಿ. ಈಗ ಒಂದ್ಸರಿ ಮಿಕ್ಸ್ ಮಾಡೋಣ. ಬಿಳಿ ನೊರೆ ಹೋಗೋವರೆಗೂ ಕುದಿಯೋಕೆ ಬಿಡೋಣ. ಕೂಟು ಕುದ್ದಾಯಿತು, ಗ್ಯಾಸ್ ಆಫ್ ಮಾಡೋಣ. ಇದು ರುಚಿಗೆ ಒಗ್ಗರಣೆ ರೆಡಿ ಮಾಡೋಣ. ಒಲೆ ಮೇಲೆ ಒಗ್ಗರಣೆ ಸೋಟಿಟ್ಟಿದ್ದೀನಿ, ಕರಿಬೇವಿನ ಹೆಸರು ಹಾಕಿದ್ದೀನಿ, ಎರಡು ಸ್ಪೂನಷ್ಟು ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆ ಉಪಯೋಗಿಸೋದು, ಅದು ಘಮ ಜಾಸ್ತಿ ಹಾಗೆ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಸ್ಪೂನು ಸಾಸಿವೆ ಕಾಳು, ಇಂಗು, ಎರಡು ಒಣಮೆಣಸಿನ್ಕಾಯಿ ಪೀಸ್ ಹಾಕಿದ್ದೀನಿ. ಒಗ್ಗರಣೆ ಫ್ರೈ ಆಯಿತು. ಈಗ ಕೂಟಿಗೆ ಹಾಕೋಣ. ಒಗ್ಗರಣೆ ಹಾಕಿದ ಮೇಲೆ ಒಂದು ನಿಮಿಷ ಒಗ್ಗರಣೆ ಸೋಟನ್ನ ಪಾತ್ರೆ ಮೇಲೆ ಮುಚ್ಚಿಬಿಡಬೇಕು. ಅವಾಗ ರುಚಿ ಮತ್ತು ಪರಿಮಳ ಇನ್ನೂ ಜಾಸ್ತಿ ಇರುತ್ತೆ. ಈಗ ರುಚಿ ರುಚಿಯಾದ ಕುಂಬಳಕಾಯಿ ಕೂಟು ರೆಡಿ ಆಯಿತು. ಬಿಸಿ ಅನ್ನ ಹಾಕ್ಕೊಂಡು ಅದ್ರ ಮೇಲೆ ಕೂಟು ಹಾಕ್ಕೊಂಡು ಆ ದೊಡ್ಡ ದೊಡ್ಡ ಹೋಳನ್ನು ತಿನ್ನೋಕ್ಕೆ ತುಂಬ ಟೇಸ್ಟು. ನೋಡಿದ್ರಲ್ಲ ರುಚಿ ರುಚಿಯಾದ ಕೂಟು ಮಾಡೋದು ಹೇಗಿಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.